Hands up, you are under arrest.
Sir, ನಾವೇನ್ ತಪ್ಪು ಮಾಡಿದೀವಿ ಅಂತ?
ಏನು ತಪ್ಪು ಮಾಡ್ಲಿಲ್ವಾ? ಪಬ್ಲಿಕ್ ಅಲ್ಲಿ ಗಂಡ ಹೆಂಡತಿ ರೀತಿ ರೊಮ್ಯಾನ್ಸ್ ಮಾಡ್ತಾ ಇರೋದು ತಪ್ಪಲ್ವಾ? ನಿಮ್ಮ ಮನೇಲಿ ಲೈಸೆನ್ಸ್ ಕೊಟ್ಟಿದ್ದಾರಾ? ಆದ್ರೆ ನನ್ನ ತಂಗಿಗೆ ನಾನು ಒಪ್ಪಿಗೆ ಕೊಟ್ಟಿದ್ದೇನೆ.
ಏ ಮೋಹನ್, ನೀನಾ? ನಾನು ಯಾರಪ್ಪ ಅಂತ ಎದುರಿದ್ದೆ. ಈ ಡ್ರೆಸ್ನಲ್ಲಿ ತುಂಬಾ ಚೆನ್ನಾಗಿ ಕಾಣ್ತಾ ಇದೀಯ. ಈ ಪವಿತ್ರವಾದ ಕಾಕಿ ಬಟ್ಟೆ ಹಾಕಿದೀಯಾ. ಈ ತಾಯ್ನಾಡಿಗೆ ಒಳ್ಳೆ ಸೇವೆ ಕೊಡು. ಈ ಸಮಾಜದಲ್ಲಿ ನಿನ್ನ ಹೆಸರು ಶಾಶ್ವತವಾಗಿರ್ಬೇಕು.
ರವಿ, ಸಮಾಜ ಅಂದ್ರೆ ಏನು ಗೊತ್ತಾ? ಸಾವಿರದ ಸತ್ತು ಮಾನ ಮಾತ್ರ ಉಳಿದಿದೆ. ಈ ಸಮಾಜದಲ್ಲಿ ಎಂತವರಿಗೆ ಬೆಲೆ ಕೊಡುತ್ತೆ ಗೊತ್ತಾ? ಕುಡಿದು ಕಂಡ ಪೂರ್ತಿ ತಿಂದು ಕಂಡ ಕಂಡ ಹೆಣ್ಣು ಮಕ್ಕಳಿಗೆ ಕಣ್ಣಾಕುವ ಕಳ್ಳ ಕದಿಮರಿಗೆ ಬೆಲೆ ಕೊಡುತ್ತೆ ಈ ಸಮಾಜ. ಕಾಳ ಸಂತೆ ಕಳ್ಳ ಕದಿಮರಿಗೆ ಕೊಡುತ್ತೆ ಈ ಸಮಾಜ. ಬಣ್ಣದ ಮಾತುಗಳಿಂದ ಹೆಣ್ಣುಗಳನ್ನು ಮರಳು ಮಾಡಿ ತಲೆ ಹಿಡಿಯುವ ತಲೆ ಹಿಡಿಕರಿಗೆ ಕೊಡುತ್ತೆ ಈ ಸಮಾಜ. ಅಂತವರ ಮಟ್ಟ ಹಾಕೋದೇ ಈ ಇನ್ಸ್ಪೆಕ್ಟರ್ ಮೋಹನ್ ಉದ್ದೇಶ.
ಅಣ್ಣ, ಈ ನಿನ್ನ ಹುಚ್ಚ ಆವೇಶನೆಲ್ಲ ಬಿಟ್ಬಿಡು. ಅಲ್ಲ, ಈ ನಮ್ ದೇಶಕ್ಕೆ ಸ್ವತಂತ್ರ ತಂದ್ಕೊಡ್ಬೇಕು ಅಂತ ಉಪವಾಸ ಸತ್ಯಾಗ್ರಹ ಹೋರಾಟ ಮಾಡಿದ ಮಹಾನ್ ನಾಯಕರಿಗೆ ಈ ಸಮಾಜ ಕೊಟ್ಟ ಹುಡುಗರೆ ಏನ್ ಗೊತ್ತಾ ಅಣ್ಣ? ಸೆರೆವಾಸ, ಗುಂಡೇಟು ಅಷ್ಟೇ.
ಸವಿತಾ, ನಮ್ಮ ಮಹಾತ್ಮರು ತಂದುಕೊಟ್ಟ ಸ್ವತಂತ್ರ ಶಾಂತಿ ಪದಾರ್ಥದ್ದು. ಆದ್ರೆ ನನ್ನ ಕಾರ್ಯವೈಖರಿನೇ ಬೇರೆ. ಏನೇ ಆಗಲಿ ನನ್ನ ಸತ್ಯನಾಯಕಾಗಿ ಕಂಕಣಬದ್ಧನಾಗಿ ಹೋರಾಡುತ್ತೇನೆ. ಕೇವಲ ಕೈಲಾದ ಸೇವೆಯನ್ನ ಮಾಡಿ ನನ್ನ ತಾಯ್ನಾಡು ಮಾಡುವ ಆಸೆ, ಅದೇ ನನ್ನ ಗುರಿ.
Your wish.
Savita, ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳಲು ಸಾಧ್ಯವಿಲ್ಲ. ಏಕೆಂದ್ರೆ ಇವರು ನಿಷ್ಠಾವಂತ ದಕ್ಷ ಅಧಿಕಾರಿ ಅಂತ ಹೆಸರು ಪಡೆದಿದ್ದಾರೆ.
ನೋಡಮ್ಮ ಸವಿತಾ, ನಾನೊಬ್ಬ ಕರ್ತವ್ಯ ಪಾಲಕ ಹೇಳುವುದೇನೆಂದ್ರೆ, ನಿನ್ನ ಜವಾಬ್ದಾರಿ ನನ್ನ ತಲೆ ಮೇಲಿತ್ತು.
ಏನಣ್ಣ?
ಆದ್ರೆ ನೀನು ರವಿಯ ಕೈ ಹಿಡ್ದಿದೀಯ. ನನಗೆ ಉಳಿದಿರುವುದು ಒಂದೇ, ಒಂದ್ ಜೊತೆ ಬಟ್ಟೆ, ಒಂದ್ ಸೋಕೇಸ್. ಆ ದಿನ ನಡಿ ಮಾಡಿವಿಲ್ಲದ ಮಡಿ ಎಂಬಂತೆ ಸತ್ಯನಾಯಕಾಗಿ ಕಂಕಣಬದ್ಧನಾಗಿ ಹೋರಾಡುತ್ತೇನೆ. ನೀವು ಮನೆಗೆ ನಡೀರಿ, ನಾನು ಸ್ಟೇಷನ್ಗೆ ಹೋಗಿ ಬರ್ತೇನೆ.
ಬಾಯ್ ಅಣ್ಣ.
ಸವಿತಾ, ನಿಮ್ಮ ಅಣ್ಣನಿಗೆ ಬುದ್ಧಿ ಹೇಳಲು ಸಾಧ್ಯವಿಲ್ಲ. ಇಂಥ ಅಣ್ಣನ ಪಡೆದ ನೀನೇ ಪುಣ್ಯವಂತೆ.
ನನ್ನ ಹೊಗಳಿದ್ ಸಾಕು, ನಮ್ಮ ಅಣ್ಣನ ಹೊಗಳಿದ್ದು ಸಾಕು. ಮನೆಗೆ ಹೋಗೋಣ.
ಸರಿ ಬಾ ಸವಿತಾ, ಹೋಗೋಣ.
ಈ ಆಳ.